Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ದಿಢೀರ್ ಅಂತ ಹೇಗೆ ಚಕ್ಲಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ, ಬನ್ನಿ.
ಚಕ್ಲಿ ಮಾಡೋಕ್ಕೆ ಬೇಕಾಗಿರೋದು ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಒಣಮೆಣ್ಸಿನ್ಕಾಯಿ ಒಂದು ಏಳರಿಂದ ಎಂಟು, ಬಿಳಿ ಎಳ್ಳು, ಖಾರದ ಪುಡಿ ಮತ್ತು ಹುರ್ಗಡ್ಲೆ, ಎಣ್ಣೆ. ಈಗ ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಹುರ್ಗಡ್ಲೆ, ಒಣಮೆಣಸಿನಕಾಯಿ, ಜೀರಿಗೆ ಸ್ವಲ್ಪ ಇಷ್ಟನ್ನು ಹಾಕ್ಕೊಂಡು ಪುಡಿ ಮಾಡ್ಕೊಂಬರಬೇಕು. ನೀರು ಯೂಸ್ ಮಾಡೋಂಗಿಲ್ಲ. ಪುಡಿ ಮಾಡ್ಕೊಂಬಂದಮೇಲೆ ಅದನ್ನು ಪಕ್ಕಕ್ಕಿಟ್ಟು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಜೀರಿಗೆ ಮತ್ತು ಎಳ್ಳು, ರುಬ್ಕೊಂಡಿರೋಂಥ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಡ್ರೈ ಆಗೇ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಈ ಪೌಡ್ರೆಲ್ಲ ಮಿಕ್ಸ್ ಆಗಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಪಕ್ಕಕ್ಕೆ ಇಟ್ಬಿಟ್ಟು ಇದನ್ನು ಇದು ಬಿಸಿನೀರು ಕಾಯೋಕ್ಕೆ ಅಂದ್ಬಿಟ್ಟು ಇಡ್ತೀನಿ. ಒಂದು ಸ್ವಲ್ಪ ಬಿಸಿನೀರಿಗೆ ನೀರಿಗೇನೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊತಿದ್ದೀನಿ. ಒಂದು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದು ಚೆನ್ನಾಗಿ ಈ ರೀತಿ ಕುದಿಬೇಕು. ಈ ರೀತಿ ಕುದ್ಮೇಲೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ ಪೌಡರು, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಕೈಯಲ್ಲಿ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಬಿಸಿನೀರಲ್ವ, ಅದು ಕೈ ಸುಡುತ್ತೆ. ಹಾಗಾಗಿ ನೀವು ಒಂದು ಸೋಟ ಇಲ್ಲ ಒಂದು ಸ್ಪೂನು ಏನಾದರೂ ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು, ಜಾಸ್ತಿ ನೀರೆಲ್ಲ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಇದು ಗಟ್ಟಿ ಕಲ್ಸ್ಕೊಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿ ತೆಳುಗ್, ತುಂಬ ತೆಳುಗೂ ಕಲ್ಸ್ಕೊಬಾರ್ದು, ತುಂಬ ಗಟ್ಟಿಗೂ ಕಲ್ಸ್ಕೊಬಾರ್ದು. ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಕಲ್ಸ್ಕೋಬೇಕು, ಚಪಾತಿ ಹಿಟ್ಟಿನ ಥರ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕು. ಇವಾಗ ಗೊತ್ತಾಗುತ್ತೆ ನೋಡಿ, ಈಗ ಅದು ಹಿಂಗೆ ಕೈಯಲ್ಲಿ ಇಟ್ಕೊಂಡ್ರೆ ಉಂಡೆ ಥರ ಆಗಬೇಕು. ಹಂಗಾದಾಗ ನೀವು ಕೈಯಲ್ಲಿ ಬಿಸಿ ಇರುತ್ತೆ, ಸ್ವಲ್ಪ ತಣ್ಣೀರು ಹೆಚ್ಕೊಂಡು ಕೈಗೆ ಕಲಿಸ್ಕೊಳ್ಳಿ. ನೋಡಿ, ಈಗ ಚೆನ್ನಾಗಿ ನಾನು ನಾದ್ಕೊತೀನಿ. ನಾದ್ಕೊಳ್ಳೋದ್ರಲ್ಲೇ ಮೇಯ್ನು ನೋಡಿ, ಅದು ಉಂಡೆ ಆಗುತ್ತೆ. ಆವಾಗ ನೀಟಾಗಿ ಚೆನ್ನಾಗಿ ನಾದ್ಕೋಬೇಕು, ನಾದ್ಕೊಂಡು ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಳ್ಳೋದ್ರಿಂದ ಬಿಸಿನೀರಲ್ಲಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಚಕ್ಲಿ. ಹಾಗಾಗಿ ಈ ರೀತಿ ಕಲಿಸ್ಕೋಬೇಕು. ನಿಮ್ಗೇನು ಚಕ್ಲಿ ಹಿಟ್ಟಿನ ಅವಶ್ಯಕತೆಯೇ ಇಲ್ಲ. ಕೆಲವ್ರು ಚಕ್ಲಿ ಹಿಟ್ಟಿಗೆ ಸಪ್ರೇಟ್ ಪೌಡರ್ ಮಾಡಿಸ್ಕೊತಾರೆ, ಆ ರೀತಿ ಏನು ಬೇಡ, ದಿಢೀರ್ ಅಂತ ಮಾಡ್ಕೋಬೋದು. ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ಆಗುತ್ತೆ, ಹೆಲ್ತಿಯಾಗಿರುತ್ತೆ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ. ಇದಕ್ಕೆ ನಾನು ಸೋಡಾ ಆಗಲಿ ಬೇರೆ ಏನೇ ಆಗಲಿ ಯೂಸ್ ಮಾಡಿಲ್ಲ, ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ನಾನು ಮಾಡ್ತಿರೋದು.
ಈಗ ನೋಡಿ ಚೆನ್ನಾಗಿ ನಾದ್ಕೊತಿದ್ದೀನಿ. ಅದು ಬೌಲಲ್ಲಿ ಆಗಲಿಲ್ಲ ಅಂದ್ಬಿಟ್ಟು ಒಂದು ಪ್ಲೇಟ್ ತೊಗೊಂಡು ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ನೋಡಿ, ಈಗ ಎರಡು ಉಂಡೆನೂ ನಾನು ಕಲಿಸ್ಕೊಂಬಂದಿದ್ದೀನಿ. ಈಗ ನಾನು ಚಕ್ಲಿ ಹೋಳಿಗೆ ಚಕ್ಲಿ ಮಾಡೋದು ಬಿಲ್ಲೆ ಹಾಕ್ಕೊಂಡು ಈಗ ಹಿಟ್ಟನ್ನು ಹಾಕ್ಕೊತಿದ್ದೀನಿ. ಆ ಶೇಪ್ ಯಾವ ಸೈಜ್ಗೆ ಹಿಡಿಯುತ್ತೆ ನೋಡ್ಬಿಟ್ಟು ಆ ಸೈಜ್ಗೆ ಮಾಡ್ಕೊತಿದ್ದೀನಿ. ಈಗ ಮಿಕ್ಕಿರೋದಕ್ಕೂ ರೆಡಿ ಮಾಡಿ ಇಟ್ಟಿದ್ದೀನಿ ಉಂಡೆಗಳಾಗಿ.
ಉಂಡೆಗಳನ್ನ ಪಕ್ಕಕ್ಕೆ ಇಟ್ಬಿಟ್ಟು ಈಗ ನಾನು ಒಂದು ಬಾಣಲಿಗೆ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೊತಿದ್ದೀನಿ. ಡೀಪ್ ಫ್ರೈ ಮಾಡಬೇಕಲ್ಲ ಚಕ್ಲಿನ, ಹಾಗಾಗಿ ಎಣ್ಣೆ ಕಾಯ್ಕೊಳ್ಳೋಷ್ಟರಲ್ಲಿ ಚಕ್ಲಿನ ಪ್ರೆಸ್ ಮಾಡ್ಕೋಬೋದು ಅಂದ್ಬಿಟ್ಟು, ಒತ್ಕೋಬೋದು ಅಂದ್ಬಿಟ್ಟು. ಈಗ ಒಂದು ತ್ಯಾವದ್ದು ಕರ್ಚೀಫ್ ಇರುತ್ತಲ್ಲ, ಒದ್ದೆ ಆಗಿರೋ ಬಟ್ಟೆ, ಅದ್ರ ಮೇಲೆ ನಾನು ಚಕ್ಲಿನ ಒತ್ತುತ್ತಾ ಇದ್ದೀನಿ. ನಿಮಗೆ ಇನ್ನೂ ದೊಡ್ಡದು ಬೇಕಂದರೆ ದೊಡ್ಡದು ಕೂಡ ಮಾಡ್ಕೋಬೋದು, ಇನ್ನೂ ಚಿಕ್ಕದು ಬೇಕಂದರೆ ಚಿಕ್ಕದು ಕೂಡ ಮಾಡ್ಕೋಬೋದು. ಲಕ್ಷ್ಮಿ ಕುಣ್ಸೋರೆಲ್ಲ ಇನ್ನೂ ಸ್ವಲ್ಪ ದೊಡ್ಡದೇ ಮಾಡ್ಕೊತಾರೆ. ಇದೇನು ಒಂದು ಹಾಫ್ ಆನ್ ಅವರಲ್ಲಿ ಆಗಿಬಿಡುತ್ತೆ, ಜಾಸ್ತಿ ಟೈಮ್ ಏನು ತೊಗೊಳ್ಳಲ್ಲ. ಅಕ್ಕಿ ಹಿಟ್ಟು ಹೆಂಗಿದ್ರು ಮನೇಲೇ ಇರುತ್ತೆ, ಕಡಲೆನೂ ಇರುತ್ತೆ, ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಒತ್ಕೊಂಡು ಅದು ಒದ್ದೆ ಬಟ್ಟೆಯಿಂದ ಆದಮೇಲೆ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ತಿರ್ಗಾ ಒತ್ಕೊತಿದ್ದೀನಿ ನಾನು ಒಂದು ಟ್ರಿಪ್ಪಿಗೆ ಆಗೋಷ್ಟು. ನೋಡಿ, ದೊಡ್ಡದು ಆಗುತ್ತೆ, ಚಿಕ್ಕದು ಬೇಕಂದರೆ ಚಿಕ್ಕದು ಆಗುತ್ತೆ. ದೊಡ್ಡದು ಬೇಕು ಅಂದರೆ ನಿಧಾನಕ್ಕೆ ಒತ್ಕೋಬೇಕು, ಸ್ಲೋ ಪ್ರೆಸ್ಸಿಂಗಲ್ಲಿ, ಆಗ ದೊಡ್ಡದಾಗುತ್ತೆ. ಇಲ್ಲಾಂದರೆ
ಚಿಕ್ಕದೇ ಸಾಕು ಅಂದರೆ ಹೀಗೆ ಫಾಸ್ಟಾಗಿ ಒತ್ಕೋಬೋದು. ನಾನು ಚಿಕ್ಕದು ಮನೇಲೇ ಇದು ಯೂಸ್ ಮಾಡ್ಕೊಳ್ಳೋದಕ್ಕಲ್ವ, ತಿನ್ನೋದಕ್ಕೆ ಅಂದ್ಬಿಟ್ಟು ನಾನು ಚಿಕ್ಕ ಚಿಕ್ಕದಾಗೆ ಮಾಡ್ಕೊತಿದ್ದೀನಿ. ದೊಡ್ಡದು ಒತ್ತು ತೋರಿಸ್ತೀನಿ, ದೊಡ್ಡದು ಬರುತ್ತೆ. ಈಗ ಒಂದು ಟ್ರಿಪ್ಪಿಗೆ ಎಷ್ಟು ಬೇಕೋ ಅಷ್ಟು ಒತ್ಕೊಂಡಿದ್ದೀನಿ. ಇದು ಒತ್ಕೊಂಡಾದಮೇಲೆ ಎಣ್ಣೆ ಎಣ್ಣೆ ಕಾದಿದೆ. ಈಗ ನಾನು ಒಂದೊಂದೇ ಚಕ್ಲಿನ ಬಿಟ್ಕೊತೀನಿ. ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೊಂತು ಅಂದರೆ ಗರ್ಗರಿಯಾಗಿರುವಂಥ ಚಕ್ಲಿ ರೆಡಿಯಾಗುತ್ತೆ. ನೋಡಿ, ಈಗ ಅದು ವಿಡಿಯೋ ಕ್ಲಿಪ್ಸ್ ಮಿಕ್ಸ್ ಆಗಿದೆ, ಎಣ್ಣೆಲಿ ಹಾಕ್ತಿರೋದು.
ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲ ಅಂದರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಕ್ರಿಸ್ಪಿಯಾಗಿ ಬೇಯಿಸ್ಕೋಬೇಕು. ನೋಡಿ, ಈಗ ರೆಡಿಯಾಗಿದೆ. ಈಗ ಚೆನ್ನಾಗಿ ಬೆಂದಿದೆ, ಅದು ಕಲರ್ ಚೇಂಜ್ ಆಗಿದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ. ನೋಡಿ, ನಾನು ಸ್ವಲ್ಪನೇ ಮಾಡಿದ್ದು, ಹಾಗಿದ್ರೂ ಇಷ್ಟು ಚಕ್ಲಿ ಆಯಿತು.
ಇದನ್ನು ಒಂದು ಏರ್ ಟೈಟ್ ಕಂಟೈನರ್ ಹಾಕಿತ್ತು ಅಂದರೆ ಒನ್ ವೀಕ್ವರೆಗೂ ಆರಾಮಾಗಿ ಯೂಸ್ ಮಾಡ್ಕೋಬೋದು.
ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣಿಸುವ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Please subscribe.